Party ಅಂತ ಹೇಳ್ಬಿಟ್ಟು ಕರೆದ್ರು, ಅದಕ್ಕೆ ಬಂದೆ. ಮೈಕ್ ಇಡಿಸ್ಬಿಟ್ಟವ್ರೆ, ನನಗೆ ಜಾಸ್ತಿ ಮಾತಾಡೋಕೆ ಬರಲ್ಲ. ಎಲ್ರಿಗೂ ಧನ್ಯವಾದಗಳು, thank you.
ಏನ್ ಸರ್ ಇದು? ಅಲ್ಲ ನೋಡಿ ಅರ್ಜುನ್ ಅವರೇ, ಇಲ್ಲಿ ಮೇಡಮ್ ಕೂತಿದ್ದಾರೆ, ಅಶ್ವಿನಿ ಅಕ್ಕ ಅವರು. ಅವ್ರಿಗಿಂತ ನೀವು ಕಮ್ಮಿ ಮಾತಾಡೋಂಗಿಲ್ಲ, ಆ ಚಾನ್ಸೇ ಇಲ್ಲ. First of all interval sequence ಒಂದು ಬರುತ್ತೆ, ಕ್ಲೈಮ್ಯಾಕ್ಸ್ ಸೀಕ್ವೆನ್ಸಲ್ಲಿ ಒಂದು ಫೈಟ್ ಬರುತ್ತೆ, ಸಿಕ್ಕಾಪಟ್ಟೆ ಸಖತ್ತಾಗಿದೆ. ಅದ್ರ ಬಗ್ಗೆ ಒಂದೆರಡು ಮಾತು ಹೇಳಿ ಸರ್. ಬನ್ನಿ, ಮುಂದೆ ಬನ್ನಿ.
ಕ್ಲೈಮ್ಯಾಕ್ಸ್ ಆ್ಯಕ್ಷನ್ ಸೀಕ್ವೆನ್ಸು ಕ್ಲೈಮ್ಯಾಕ್ಸ್ ಮಾಡಿದೆ. ಅಪ್ಪಾಜಿ ಸ್ವಲ್ಪ ಅದು ಖರ್ಚು ಜಾಸ್ತಿ ಮಾಡಿಸಿದ್ದೀನಿ, ರಿಕವರ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಓಕೆ. ಮತ್ತು ಒಂದು ರೌಂಡ್ ಟೇಬಲ್ ಮೀಟಿಂಗ್ ಇರುತ್ತೆ ಯಾವಾಗಲೂ ಫೈಟ್ ಆಗೋಕ್ಕಿಂತ ಮುಂಚೆ, ಅದು ಹೇಳ್ಬೋದಾ ಅಪ್ಪಾಜಿ? ಹೇಳ್- ಹೇಳ್ತೀನಿ. ಇದು ನಾನು ಸಿನಿಮಾಗೆ ಬಂದಿದ್ದೆ, ಈ ಕಾರ್ಪೊರೇಟಲ್ಲಿ ಆ ಕೆಲಸ ಎಲ್ಲ ಮಾಡಬಾರ್ದು, ತುಂಬ ಹೆವಿ ಕ್ವಶನ್ಸ್ ಕೇಳ್ತಾರೆ ಅಂತಲೇ ಸಿನಿಮಾಗೆ ಬಂದೆ, ಫ್ರೀಡಮ್ ಆಗಿರ್ಬೋದು ಅಂತ. ಬಟ್ ಈ ಸಿನಿಮಾದಲ್ಲಿ ರೌಂಡ್ ಟೇಬಲ್ ಹಾಕಿ, ಈ ಕ್ಯಾಮ್ರಾ ಯಾಕಪ್ಪ ಬೇಕು, ಆ ಲೈಟ್ ಏನಕ್ಕಪ್ಪ ಬೇಕು, ಇಷ್ಟು ದಿನ ಏನಕ್ಕಪ್ಪ ಬೇಕು, ಇದೆಲ್ಲ ಹೆವಿ ಕ್ವಶನ್ಸ್ಗಳು. ಬಟ್ ಎಲ್ಲ ಕೊಟ್ಟರು, ಅದಕ್ಕಿಂತ ಜಾಸ್ತಿನೇ ಕೊಟ್ಟರು. ಅಪ್ಪಾಜಿ ಆ್ಯಕ್ಚುಲಿ ಮರ್ತೋಗಿದ್ರು, ಒಂದಿನ ಎಕ್ಸ್ಟ್ರಾ ಕೊಟ್ಟರು. Thank you so much. ಚೆನ್ನಾಗಿ ಬಂದಿದೆ ಅನ್ಸುತ್ತೆ. ಆ, ನಂದು ಹೋಮ್ ಬ್ಯಾನರ್ ಕೆ ಆರ್ ಜಿಗೆ thank you so much. Jayanna films, P R K ಎಲ್ರಿಗೂ thank you so much. Yuva sir superb, ಹಿಂಗೆ ಇರುತ್ತೆ journey. Thank you so much. Director sir, I love you. ಅಯ್ಯೋ ನಮ್ಮ ಕ್ಯಾಮ್ರಾಮನ್ ಸರ್, ಅಯ್ಯೋ ಸರ್ ಸಾರಿ ಸರ್. ನಮ್ಮ ಡಿ ಒ ಪಿ ಸರು ನಾನು ತುಂಬ ತುಂಬ ವಿಷಯದಲ್ಲಿ ಹೆಲ್ಪ್ ಮಾಡಿದವರು. ಯಾಕಂದರೆ ತುಂಬ ಏನೇನೋ ಒಂಥರ ಏನಾದ್ರು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀನಿ, ಅದಕ್ಕೆಲ್ಲ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ರು. ಒಂದು ತ್ರೀ ಸಿಕ್ಸ್ಟಿ ರಿಗ್ ಆಗಲಿ, ಮತ್ತು ಇನ್ನೊಂದು ಒಂದು ಬಾರ್ ಫೈಟ್ ಮಾಡಿದ್ವಿ, ಅದರಲ್ಲೂ ಕೆಲವೊಂದೆಲ್ಲ ನಾನು ಕೊರಿಯೋಗ್ರಾಫ್ ಮಾಡಿಬಿಟ್ಟು ಸರ್ ನೀವೇ ಏನೋ ಒಂದು ಫ್ರೇಮ್ ಇಟ್ಟು ಕೊಟ್ಬಿಡಿ ಸರ್ ಅಂತ ಹೇಳ್ತಾ ಇದ್ದೆ. ಅಲ್ಲ ತುಂಬ ಫಂಟಾಸ್ಟಿಕ್ ಆಗಿ ಬಂದಿದೆ. ಮತ್ತು ನಮ್ಮ art director Amar, super sir, Amar sir, ನಿಮ್ಮದು ವರ್ಕ್ ತುಂಬ ಚೆನ್ನಾಗಿ, ತುಂಬ ನ್ಯಾಚುರಲ್ ಆಗಿತ್ತು, ಕಾಣಿಸ್ತಾ ಇಲ್ಲ. ಆ, ನಮ್ಮ ವಿಲನು ಪುನೀತ್ ಸರ್, ನಿಮ್ಮದು ಫ್ಯಾಂಟಾಸ್ಟಿಕ್, ಅವ್ರು ಸಿಕ್ಕಾಪಟ್ಟೆ ಕಾಟ ಕೊಟ್ಟಿದ್ದೆ, ಅದಕ್ಕೆಲ್ಲ ಕ್ಷಮೆ ಇರಲಿ. Thank you.